ನನ್ ಗಂಡ ನಿನ್ ಮನಿ ಸೊಸೆಯಾಗಿ ಮಾಡ್ಕೊಂಡಿದ್ದು ಮನಿ ಚಂದಂಗ ಸಾಗ್ಲಿ ಅಂತ. ಆದ್ರೆ ನೀ ಏನ್ ಮಾಡಾಕತ್ತಿ? ಅಣ್ಣ ತಮ್ಮ ನಡ್ಬರ್ಕ ಹುಳಿ ಹಿಂಡಾಕತ್ತಿಯಲ್ಲ.
ನನ್ನ ಬಾಳೆಕ ಮಣ್ಣ್ ಎರ್ಸಿರ ಅಂದ್ ಬಳಕ ನಿಮ್ಮನ್ ಹೆಂಗ ಸುಖವಾಗಿರಾಕ್ ಬಿಡ್ಲಿ?
ಇಂಥ ಮನಿ ಇಂಥ ಗಂಡ ಸಿಗ್ಬೇಕಂತಂದ್ರ ನೀ ಪುಣ್ಯ ಮಾಡಿರ್ಬೇಕ. ಇದೆಲ್ಲ ನಿನಗ ಮಣ್ಣ್ ಎರ್ಸ್ದಂಗಾತೇನಾ?
ಮನಸ್ಸಿಲ್ಲಾರ್ ಮನಿ, ಮನಸ್ಸಿಲ್ಲಾರ್ ಗಂಡ ಯಾವಕಿಗ್ ಬೇಕ?
ಅಂದ್ರ ನೀನು ಅರ್ಜುನನ ಮನಸ್ಪೂರ್ವಕವಾಗಿ ಮದಿವಾಗ್ಲಿಲ್ಲೇನ?
ಎಳ್ಳಟ್ಟು ಮನಸ್ಸಿಲ್ಲ. ಅದು ನಿನ್ನ ಗಂಡ ನಮ್ಮಣ್ಣ ಮಾಡಿಟ್ಟ ಕಾರ್ಬಾರ.
ಚಂದಂಗ ಸಂಸಾರ ಮಾಡ್ಕೊಂಡ್ ಹೋಗ್ಲಂತೆ ಕಾರ್ಬಾರ್ ಮಾಡ್ಯಾರ, ಸಂಸಾರ ಹಾಳ್ ಮಾಡ್ಕೋಬೇಕಂತ ಅಲ್ಲ.
ವೈನಿ, ಅಲ್ಲ ನಿಮ್ಮಿಬ್ಬರಿಗೆ ನ್ಯಾಳ ಸಿಗ್ಲಿಲ್ಲನ? ಇಲ್ಲಿ ಯಾಕೆ ಬಿಸಿಲ ನಿಂತು ಮಾತಾಡತ್ತೀರಿ? ಏನ್ ಮಾತಾಡಕತ್ತೀರಿ ಇಲ್ಲಿ?
ಏನಿಲ್ಲಪ್ಪ, ಅಷ್ಟು ಮಾತಾಡ್ಬಾರ್ದ ನಾವ್ ಇಬ್ರು.
ಮಾತಾಡ್ರಿ, ಯಾರು ಬೇಡ ಅಂದಾರ? ಅಲ್ಲ ಮ್ಯಾ ಬಿಸಿಲು ನೋಡಿ ಎಟ್ಟೈತಿ, ಸ್ವಲ್ಪ ನೆಳ್ಳೆ ಕೂತ್ ಮಾತಾಡ್ರಿ. ಅಲ್ಲ ನೀವು ಮೊದ್ಲೇ ಐತ್ಲೆ ಹಿಂಗೆ ಬಿಸಿಲಾಗಬಾರ್ದು, ಅಡ್ಡಾಡೋದು ಮಾಡಬಾರ್ದು. ಇದ ನೋಡಿದ್ರ ನಿಮಗಲ್ಲ ನಮಗ ಬೈತಾನ.
ಬರೇ ಅಣ್ಣ ವೈನಿದು ಅಷ್ಟ ಚಿಂತೆ ಅಲ್ಲ.
ಏನಕ್ಕೆ ತಾಳಪ್ಪ
ನಿನ್ನ ಚಿಂತೆ ಮಾಡಿ ಏನು ಪ್ರಯೋಜನ ಐತಿ? ನಿನ್ನ ಚಿಂತೆ ಮಾಡೋದು ಒಂದ, ಹಾವಿಗೆ ಹಾಲಿರೋದು ಒಂದ.
ಅರ್ಜುನ, ಹಂಗ್ಯಾಕ್ ಮಾತಾಡ್ತಿ? ಅಲ್ಲ, ಆಕಿ ಹೆಂದ್ ನಡ್ಯಾಕ್ ಬಂದಾಳ ಬಂದಾಳ ಅಂದ್ರಿಂದ ಇಬ್ರಿಗೂ ಹೊಂದಾಣಿಕೆನೇ ಇಲ್ಲ ನೋಡು.
ಹೊಂದಾಣಿಕೆ ಅನ್ನೋದು ಗಂಡ ಹೆಂಡತಿ ನಡಬ್ರಕ ಮುಂದೆ ಹಾಕೊಂಡು ಹೋಗಂಗಿರ್ಬೇಕು. ಬಂದು ಬಂದವ್ರ ಮುಂದೆ, ಕಂಡ ಕಂಡವ್ರ ಮುಂದೆ ಗಂಡನ ಕಾಲ್ ಕಸ ಮಾಡೋದಲ್ಲ. ಬರ್ರಿ ಮನೆ ಕಡೆ.
ಅವನ್ ಮಾತಿನ ಮ್ಯಾಗ ಗೊತ್ತಾಕೇತಿ ನೀ ಅವನ್ ಜೋಡಿ ಹೆಂಗ್ ಬಾಳೆ ಮಾಡಾಕತ್ತಿ ಅಂತೇಳಿ.
ನಿಮಗ್ ಗೊತ್ತಾಗೋದ್ರಾಗ ಏನೈತಿ? ನಾನ ಹೇಳ್ತೇನಲ್ಲ, ಅವನ್ ಜೊತೆ ಬಾಳೆ ಮಾಡಾಕ ನಂಗ್ ಮನಸ್ಸಿಲ್ಲ.
ಈಗ ಏನಾಗಿತ್ತಂತ ಹಿಂಗ ಸಿಟ್ಟಿಲಿ ನೋಡಕತ್ತಿ?
ನೀ ಏನ್ ಮಾಡ್ಬೇಕಂತ ಮಾಡಿರಿ? ಯಾಕ ಈಗ ಮಾಡಿ ಸಾಕಾಗಿಲ್ಲೇನೆ?
ಅಕ್ಕಿ ಒಬ್ಬಾಕಿ ತಪ್ಪು ಮಾಡ್ಯಾಳ ಅಂತ ಹೇಳಿ ಅಕ್ಕಿ ಸಿಟ್ಟು ನನ್ನ ಮೇಲೆ ಹಾಕಕತ್ತಿ ಏನ?
ಗುಣ ನೋಡಿ ಹೆಣ್ ತಂದಿರಂತೇಳಿ ನಾ ತಿಳ್ಕೊಂಡಿದ್ದೆ, ಆದ್ರೆ ನೀವು ರೂಪ ನೋಡಿ ಬೇರೆಗಾದ್ರ ಬಿಡ.
ಪಾರ್ವತಿ, ಏನನ್ನ ಹುಟ್ಟಿಸ್ಕೊಂಡು ಮಾತಾಡಬೇಡ. ಖರೆ ಹೇಳ್ಬೇಕಂದ್ರ ಆಕೆ ನನ್ನ ಮಗಳಿದ್ದಂಗ.
ಸಾಕ್ ಬಾಯ್ ಮುಚ್ಚ್ರಿ. ಮೊನ್ನೆ ನಾ ನೋಡ್ದೆ ಬೇರೆ ಯಾರಾದ್ರೂ ನೋಡಿದ್ರ ನಿಮ್ ಕುಳಕ ಕೆಟ್ಟ ಹೆಸರ.
ಹೆಂಡತಿಯಾಗಿ ನೀನ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರ ಇನ್ಯಾರು ಅರ್ಥ ಮಾಡ್ಕೋಬೇಕು ಹೇಳ? ಅಲ್ಲ, ಆಕಿನ ಮನಿ ಸೊಸಿ ಮಾಡ್ಕೊಂಡಿನಿ, ಇನ್ನೇನ್ ಮಾಡಕ್ ಬರ್ತೈತಿ ಹೇಳ?
ನೀವು ಮಾಡಿದ ತಪ್ಪಿಗೆ ನಾವೆಲ್ಲ ತಲೆ ತೆಗ್ಸಕ್ ಆಗಂಗಿಲ್ಲ. ಅವ್ರ ಅಣ್ಣನ ಕರೆಸ್ರಿ, ಆಕಿನ್ ಕಳಿಸ್ರಿ.
ಆಕಿನ ಕಳಿಸಿ ಕುಂತೀವಿ ಅಂದ್ರ ನಮ್ಮನ್ನ ನಂಬ್ಕೊಂಡು ಕುಂತ ನಮ್ಮ ತಮ್ಮ ಅರ್ಜುನ ಇರ್ಬೇಕ ಸಾಯ್ಬೇಕ?
ಒಂದ್ ಮಾತ್ ಹೇಳ್ತೀನಿ ಕೇಳ್ರಿ, ಆಕಿ ಹೋಗ್ದ ಇಲ್ಲೇ ಏನ್ರ ಕುಂತ್ರ ಇದ್ರಾಗ ಯಾರ್ದ್ರ ಒಬ್ರು ಜೀವ ಹೊಕ್ಕೈತೆ.
ಅಂಥ ಜೀವ ಹೋಗೋ ಪ್ರಸಂಗ ಬಂದ್ರ ನಾ ಮಾಡಿದ ತಪ್ಪಿಗೆ ನನ್ನ ಜೀವನ ಹೋಗ್ಲಿ.
ಮಾತಿ ಎದುರುತ್ರ ಕೊಡ್ದ ಹಿಂಗ ಮುಖ ತಳಗಾಕೊಂಡ್ ಕುಂತ್ರ ನಾವೇನ್ ತಿಳ್ಕೊಬೇಕ್ರಿ?
ತಪ್ಪು ನಂದ ಅಂತ ತಿಳ್ಕೊರ, ಅದನ್ನು ಬಿಟ್ಟು ಇನ್ನೇನ್ ತಿಳ್ಕೊಳಕ್ ಸಾಧ್ಯ ಐತಿ ಈಗ?
ತಪ್ಪು ನಿಮ್ಮೆ ಹಾಕೊಂಡು ನಿಮ್ ಮರ್ಯಾದೆ ನೀವ್ಯಾಕ್ ಕಳ್ಕೊಂತೀರಿ? ಅವ್ರ ಅಣ್ಣನ್ ಕರ್ಸಿ ಮಾತಾಡ್ರಿ.
ಮನಿತನ ಚಂದ ಉಳಿಲಿ ಅಂತ ಮಾಡಿದ ಮದುವೆ ಮನಿತನ ಮುರಿಯುವ ಹಂತಕ್ಕೆ ಬಂತಲ್ರಿ.
ಯಾಕ್ರಿ ಎಲ್ಲ ಹೇಳ ಕೇಳೇ ಬಂದಿದ್ದೀವಲ್ಲ, ಮತ್ತೇನಾತ್ರಿ?
ಹೆಣ್ಣು ಕೊಡೋ ಅವಸರ ನಿಮಗಿತ್ತು, ಹೆಣ್ಣು ತಗೊಳ್ಳೋ ಅವಸರ ನಮಗಿತ್ತು. ಇದು ನಡಬರ್ಕ ಹುಡುಗ ಹುಡುಗಿಗೆ ಮನಸ್ಸೈತಿಯಲ್ಲ ಅಂತ ವಿಚಾರ ಮಾಡಕ ಆಗ್ಲಿಲ್ಲ.
ಹೆಂಗೋ ಭಾಷಿಂಗ್ ಬಲ ಕೂಡಿ ಬಂದಿತ್ತು, ಮದುವೆ ಮಾಡಿದೀವ್ರಿ. ಈಗ ಹಿಂದಿಂದ ಏನು ವಿಚಾರ ಮಾಡಿದ್ರೆ ಬರುದಿಲ್ಲ, ಈಗ ಮುಂದಿಂದಟ್ಟ ವಿಚಾರ ಮಾಡ್ಬೇಕು.
ಮುಂದಿಂದ ಏನ ವಿಚಾರ ಮಾಡಿದ್ರು ಅವರಿಬ್ರು ಹೊಂದಾಣಿಕೆ ಆಗೋ ಲೆಕ್ಕಕ್ಕ ಇಲ್ರಿ. ಇದನ್ನ ಹಿಂಗ ಬಿಟ್ಟು ಬಂದ್ರ ನಮ್ಮ ಮನೆ ಮೂಲ ಗುಂಪಾಗೋ ಪರಿಸ್ಥಿತಿ ಬರ್ತೈತ್ರಿ.
ಕಮ್ಮನ ಮನಿತನ ಐತ್ರಿ, ಅದು ನಮ್ ಕೂಡ ಬಿಗ್ತಾನ ಮಾಡಿದ ಮಗ ಇಂಥ ಪರಿಸ್ಥಿತಿ ಬರ್ತೈತಿ ಅನ್ನೋ ಮಾತು ಬರಬಾರ್ದ್ರಿ.
ಆ ಮಾತು ಬರಬಾರ್ದಂದ್ರ ಬೀಗ್ರ, ನಿಮ್ಮ ತಂಗಿನ ನಿಮ್ಮ ಮನೆಗೆ ನೀವು ಕರ್ಕೊಂಡು ಹೋಗ್ಬಿಡ್ರಿ.
ಹೆಣ್ಣು ಕೊಡ್ರಿ ಅಂತ ಮನಿ ತಕ್ಕ ಬಂದ ಮದುವೆ ಆಗಿ ಆಕಿ ನಿಮ್ಮ ಮನಿ ನಡ್ಯಾಕತ್ತಾಳ, ಹೊಳ್ಳಿ ಆಕಿನ ಕರ್ಕೊಂಡು ಹೋಗೋಣ ಹಾಕತ್ತೀರಿ. ನಮ್ ತಂಗಿನ ಆಟದ ಗೊಂಬೆ ಮಾಡಿರೇನ?
ಹೇಳದಂಗೆ ಕೇಳ್ಕೊಂಡು ನಮ್ಮ ಮನ್ಯಾಗ ಚೆನ್ನಾಗಿ ನಡ್ಕೊಂತಿದ್ರ ಈ ಮಾತು ಯಾಕೆ ಬರ್ತಿತ್ರಿ?
ಯಾಕ್ರಿ ಬೀಗ್ರ, ಹೆಣ್ಣು ತಗೊಳಗಿದ್ದ ಮಾತುಗಳು ಯಾವ ಬರಲಾಗ್ಯಾವು, ಯಾವ ಕಾಣಿಸಲಾಗ್ಯಾವಲ್ಲ.
ಸಣ್ಣ ಪುಟ್ಟ ವಿಚಾರ ಏನೇ ಇದ್ರು ನಾವ ದುಃಖ ನುಂಗಿ ಮುಂದೆ ಹಾಕೊಂಡು ಹೋಗಿವಿ. ಆದ್ರೆ ಈಗ ನಿಮ್ಮ ತಂಗಿ ಏನ್ ಮಾಡ್ಯಾಳ ಗೊತ್ತೈತೇನ್ರಿ?
ಏನ್ ಮಾಡ್ಯ ಅಂತ ಹೇಳಕ್ ಬಂದಿರಿ ಈಗ?
ಏನಾಗೈತೆ ಅಂತ ಹೇಳ್ಬೇಕಾ? ನಿಮ್ಮ ತಂಗಿ ಚಲೋ ಅದಾಳ ಅಂತೇಳಿ ತಿಳಿದು ನಾ ಮದುವೆ ಮಾಡಿದ್ನಲ್ರಿ. ಆದ್ರೆ ಆಕಿ ಗುಣ ಎಂಥದ್ದು ಗೊತ್ತ ನಿಮ್ಗೆ?
Shilpa,
ಹುಟ್ಟು ಗುಣ ಸುಟ್ರು ಹೋಗಲ್ಲ ಅನ್ನುವಂಗ ಮತ್ತ ತನ್ನ ದಗದ ತಾ ಮಾಡಕತ್ತಾಳ್ರಿ.
ಇದಕ್ಕೇನು ಹೇಳ್ತೀರಿ? ಇದನ್ನ ಕೇಳಕ ನಾ ಬಂದಿದ್ದಿಲ್ಲಿ.
ನಿಮ್ಮ ಮರ್ಯಾದಿನ ಅಷ್ಟ, ನಮ್ಮ ಮರ್ಯಾದಿನ ಅಷ್ಟ. ನಾ ನಿಮ್ ಜೊತೆ ಏನೋ ಮಾತಾಡ್ದಿದ್ರು ಆಕೆ ಜೋಡಿ ಮಾತಾಡಿದ ಮಗ ನಿಮ್ ಜೋಡಿ ಮಾತಾಡ.
ಅಣ್ಣ ವೈನಿ ಕುತ್ರ ನಿತ್ರ ನಮ್ಮ ಚಿಂತೆನೆ ಮಾಡಾಕತ್ತಾರ. ನಿನಗೆ ನನ್ನ ಜೊತೆ ಬಾಳೆ ಮಾಡೋದು ಇಷ್ಟ ಇರ್ಲಿಕ್ಕಂದ್ರ ಮನ್ಯಾಗ ಬಾಯಿ ಮುಚ್ಕೊಂಡು ಸುಮ್ ಕುಂದ್ರ. ಆದ್ರ ಅವ್ರಿಗೆ ಇದ್ರ ಇದ್ರಾಗ ಯಾಕೆ ಮಾತಾಡತ್ಯ? ಇನ್ನ ತಕ ನಾನ ಮಾತಾಡಿಲ್ಲ.
ನಾ ನಿನ್ ಕೂಡ ನಕ್ಕೋತನ ಇರ್ತೇನೆ, ಆದ್ರ ನಾ ಹೇಳ್ದಂಗೆ ಕೇಳ್ತಿ.
ಏನ
ನಾವು ಮನಿ ಬ್ಯಾರೆ ಮಾಡೋಣ.
ನಿಂದ ಅಷ್ಟ ನೀ ವಿಚಾರ ಮಾಡಾಕತ್ತಿ ಅಂದಂಗಾತ. ಇಟ್ಟು ವರ್ಷ ಆತ್ ನಮ್ಮ ಮೊಯ್ನಿ ನಮ್ಮ ಮನಿ ನಡ್ಯಾಕ ಬಂದ, ಇನ್ನ ತಕ ಆಕಿಂತೆಲ್ಲಾಗಿಂತ ವಿಚಾರ ಬರಲಿಲ್ಲ.
ಈಗೀಗ ಬಂದು ಇಷ್ಟು ಲಗುನ ನಿನ್ ತಲ್ಯಾಗ ಇಂಥ ಬುದ್ಧಿ ಅಂದ್ರ ನೀ ಎಂಥ ಕಟಕ ಮನಸ್ಸಿನ ಕೆಣೋದು ಎಂದೂ ಅರ್ಥ ಆಗಾಗ್ತಿತ್ತು. ಆದ್ರ ಈಗ ನಿಜ ಆತ.
ನಿಮ್ ಪ್ರತಿಯೊಂದ್ ಮಾತು ನಂಗೆ ಕೇಳಕ್ಕಾಗಲ್ಲ. ನಾ ಹೇಳ್ದಂಗ ನೀವು ಕೇಳಿದ್ರ ನಿಮ್ ಮನಿನೂ ಚಂದ ಇರ್ತೈತಿ, ನೀವು ಚಂದ ಇರ್ತೀರಿ.
ಅಂದ್ರೆ ಏನು ಹೇಳಾಕತ್ತಿ ನೀನು? ಅಣ್ಣ ವೈನಿನ ಮನೆ ಬಿಟ್ಟು ಹೊರಗೆ ಹಾಕೋದು, ಈ ಮನ್ಯಾಗ ನಾವಿರೋದು, ಇಲ್ಲ ಅಣ್ಣ ವೈನಿ ನಿಜ ಮನ್ಯಾಗ ಬಿಡೋದು, ನಾವು ಮನೆ ಬಿಟ್ಟು ಹೊರಗೋದು. ಒಟ್ಟ ಅಣ್ಣ ನಾನು ನಡ್ಬರಕ ಬಿರುಕು ಬಿಡಿಸ್ಬೇಕಂತ ಮಾಡಿಯಲ್ಲ, ಆಯ್ತು ನೀ ಅಂದಂಗಾಗಲಿ. ಅವಾಗ್ರ ಈ ಮನೆ ನಕ್ಕೋತ ಚಂದ ಇರ್ತೀಯ, ನಮ್ಮ ಅಣ್ಣ ವೈನಿ ಹೇಳ್ದಂಗ್ರ ಕೇಳ್ತೀಯ?
ಮನಿನ ಬ್ಯಾರೆ ಮಾಡಿರ್ತೇವ ಅಂದ್ ಬಳಕ ಅವ್ರು ಹೇಳ್ದಂಗ ನಾವ್ ಯಾಕೆ ಕೇಳ್ಬೇಕ?
ಅವ್ರು ಹೇಳ್ದಂಗೆ ನೀ ಕೇಳಲಿಕ್ಕಂದ್ರ ನೀ ಹೇಳ್ದಂಗೆ ನಾ ಕೇಳಕ ನನಗೇನು ಹುಚ್ಚ ಹಿಡೋದಿಲ್ಲ. ಅಂತ ಬುದ್ಧಿ ನಮ್ಮ ಅಣ್ಣ ನನಗೆ ಕಲಿಸೂ ಕೊಟ್ಟಿಲ್ಲ. ನೀ ಏನೋ ನಿನ್ನ ತಲೆಯಾಗ ಬೇರೆ ಬೇರೆ ವಿಚಾರ ಮಾಡಿ, ಆದ್ರೆ ನಿನ್ನ ತಲೆಯನ ವಿಚಾರ ನನ್ನ ತಲೆಯಾಗಂತೂ ಬರೋದಿಲ್ಲ. ಮನಿ ಬ್ಯಾರೆ ಆಗೋ ಮಾತು ಬತ್ತಂದ್ರ ನನ್ನ ಜೀವ ಹೋಗಿರ್ತದ, ತಿಳ್ಕೊ.
ನೀ ನಿಮ್ಮ ಅಣ್ಣನ ಮಾತ ನಿಮ್ಮ ವೈನಿ ಮಾತ ಮಿರಂಗಿಲ್ಲ ಅನ್ನೋದು ಗೊತ್ತ, ಅದಕ್ಕ ನಾ ಹಿಂಗ ಇರಾಕತ್ತೇನಿ.
ನಿನ್ನ ಮಾತು ಹೆಂಗೈತೆ ಅಂದ್ರ ನಿನ್ನ ಬೆನ್ನ ನೀನ ಚಪ್ಪಡಿಸ್ಕೊಂಡ ನಾನಾ ಶಾನೆ ಅಂತ ಮೆರ್ಯಾಕತಿ. ಆ ಶಾನೆತನ ಭಾಳ ದಿವಸ ಉಳಿದಿಲ್ಲ ನೋಡಾಕತ್ತೆ.
ಶಾಣೆತನ ಭಾಳ ದಿನ ಉಳ್ಕೊಲಿಲ್ಲ ಅಂದ್ರು ನಾನ್ ಅನ್ಕೊಂಡಿದ್ದ ಹಾಗೇ ಆಗ್ತದ.
ತಿಳ್ಕೊಳ್ಳೋ ಹೆಣ್ಣಿದ್ರ ಯಾವುದೇ ಮನುಷ್ಯ ಆಗಲಿ ಸಣ್ಣಾಗಿ ಬದುಕ್ತದ. ಇಂಥ ಹಠಮಾರಿ ಹೆಣ್ಣಿಗೆ ನೀವು ಮಾಡಿಟ್ಟ ಮದುವೆ, ನೀವು ತಂದು ಸೊಸಿ, ನಿಮ್ಮ ಕಣ್ಣು ಮುಂದೆ ನಾ ಏನು ಮಾತಾಡ್ಲಿ ನೀನು?
ಮಾಡ್ಕೊಂಡ್ ತಿನ್ನಕಿಗೆ ಬುದ್ಧಿ ಮಾತು ಹೇಳ್ಬೋದು, ಇಂತಕಿಗೆ ಏನ್ ಹೇಳೋದು?
ಮದುವೆಯಾಗಿ ಆರಾಮದಿ, ಮತ್ತೆ ಯಾಕೆ ನಾನು ಕರಿಯೋದು ಮಾಡಾಕತ್ತೀನಿ?
ನಾ ಆರಾಮದನಂತ ನಿನಗೆ ಯಾರು ಹೇಳಿದ್ರ?
ಮದುವೆ ಆಗೈತಿ, ಗಂಡನ ಮನ್ಯಾಗದಿ, ಮತ್ತು ಆರಾಮ್ ಇರಕ್ಕಿಲ್ಲ ನೀ.
ಆ ಮನಿ ಒಡದ ನುಚ್ಚು ನೂರ್ ಮಾಡೋ ತನಕ ನಾನ್ ಆರಾಮ್ ಇರುದಿಲ್ಲ.
ನಿನ್ನ ನಂಬಿ ನಾನು ಹಾಳಾದ್ನಿ, ಈಗ ಅವ್ರನ್ನೂ ಹಾಳು ಮಾಡಕ್ ನಿಂತೇನ?
ನನ್ನ ಮನಸ್ಸು ಅರ್ಥ ಮಾಡ್ಕೊಂಡಿದ್ರೆ ನೀ ಯಾಕೆ ಹಾಳಾಕಿದ್ದಿ? ನಾನು ಒಪ್ಪಿಗೆ ಕೇಳಿ ಮದ್ವಿ ಮಾಡಿದ್ರ ಅವ್ರ ಯಾಕೆ ಹಾಳಾಕಿದ್ರ?
ಬಂಗಾರ ಅಂತ ಗಂಡದನ, ಬಂಗಾರ ಅಂತ ಮನಿ ಐತಿ, ಚಂದಗ ಬಾಳೆ ಮಾಡು.
ನನಗ್ ತಾಳಿ ಕಟ್ದವ ನಾ ಹೇಳ್ದಂಗ್ ಕೇಳಿದ್ರ ಅಷ್ಟ ಚಂದಗೆ ಇರ್ತೇನೆ.
ಇಲ್ಲ ಅಂದ್ರ
ಅಲ್ಲಿ ನನ್ನ ಗಂಡನ್ ದರ ಜೀವ ಹೊಕ್ಕೈತಿ, ಇಲ್ಲ ಅವ್ರ ಅಣ್ಣನ್ ದರ ಜೀವ ಹೊಕ್ಕೈತಿ.
ಮುಂದೊಂದಿನ ಈ ಶಾಪ ನಿನಗೆ ಸುತ್ತ ಹೊಡೆದ ಕಾಡ್ತದ.
ನನ್ನ ಮನಸ್ಸಿಗೆ ಅವ್ರ ಕೊಳ್ಳಿ ಇಟ್ಟಾರ ಅಂದ್ ಬಳಕ ಅವ್ರನ್ನ ಚಂದಗೆ ಇರಾಕ್ ನಾ ಬಿಡುದಿಲ್ಲ.
ನಮಗಂತೂ ಹೇಳಿ ಸಾಕಾ ಹೋಗೈತಿ, ಯಾರ್ ಮಾತು ಕೇಳಂಗಿಲ್ಲ ಅಕ್ಕಿ. ಹಂಗಾದ್ರ ನೀನು ಬಂದಿಯಲ್ಲ, ಅಕ್ಕಿ ಏನ್ ಹೇಳ್ತಿ ಹೇಳಪ್ಪ.
ಯಾಕೆ Shilpa ಬೇಕತ್ತ ಮಾಡಾಕತ್ತೀಯ ಹೆಂಗಿದ?
ನೀವು ಬೇಕಂತ ಮದ್ವಿ ಮಾಡ್ದಾಗ ನಾ ಏನ್ರ ಕೇಳಿದ್ನೇನ? ಈಗ ಕೇಳಾಕ್ ಬಂದಿರಲ್ಲ ನೀವು.
ಹಿಂಗ ಬಿಟ್ರ ಮಾತಿಗೆ ಮಾತು ಬೆಳಿತೈತಿ. ಅಲ್ಲ, ನಿನ್ ಮನಸ್ಸಿನಾಗ್ರ ಏನೈತಿ?
ಅಣ್ಣ, ಇದ್ದಿದ್ ಹೇಳ್ಬೇಕಂದ್ರ ಈ ಮನ್ಯಾಗ ನಾ ಬಾಳೆ ಮಾಡ್ತೇನೆ, ಆದ್ರ ಈ ಮನ್ಯಾಗ ಇವ್ರು ಯಾರು ಇರಬಾರ್ದು.
ನಾವಾಗ್ಲೇ ಆರಿಸ್ತಂದ ಕನ್ಯಾ ನಮ್ಮನ್ನ ಹೊರಗ್ ಹಾಕಕತ್ತಾಳ.
ಮನ್ಯಾಗ ಇರಾಕ ನಾಲ್ಕು ಮಂದಿ ಇದೀರಿ, ನಾಲ್ಕು ಮಂದಿ ಹೊಂದ್ಕೊಂಡು ಹೋಗಾಕ ಬರುದಿಲ್ಲ. ಅಲ್ಲ, ಬ್ಯಾರೆ ಏನ್ ಮಾಡಕಿದಿ?
ನನ್ನ ಗಂಡನ ಜೊತೆ ನಾ ಬಾಳೆ ಮಾಡಾಕಿದ್ದೇನೆ, ಇಲ್ಲ ಅಂದ್ರ ಹಿಂಗ ಇರ್ತೇನೆ ನಾ.
ಆಕಿ ಬೆಳೆದಿದ್ದ ಹಂಗ ಬೆಳೆದಾಳ, ಸ್ವಲ್ಪ ನೀವರ ಸರ್ಕೋರಿಲ್ಲ.
ಅಂದ್ರ ನಾನು ನನ್ನ ಗಂಡ ಬಾಯಿ ಮುಚ್ಕೊಂಡು ಮನಿಂದ ಹೊರಗ್ ಹೋಗ್ಬೇಕೇನ?
ನಿಮ್ ಗಂಡ ಹೆಂಡತಿ ಸುಖ ಅಷ್ಟ ನೋಡೋರ ನೀವು. ನಿಮ್ ಮೈದ್ನ ನಾನ ಚಂದ ಇರ್ಬೇಕಂದ್ರ ಮತ್ ಹೋಗ್ಬೇಕ.
ಮದ್ವೆ ಆದ್ಮ್ಯಾಗ ಅಣ್ಣ ತಮ್ಮ ಬ್ಯಾರೆ ಆಗೋದು ತಪ್ಪಿದ್ದಲ್ಲ. ಸ್ವಲ್ಪ ಈಗ ನೀವ ದೊಡ್ಡವ್ರಾಗ್ಬೇಕು.
ಈ ಮನ್ಯಾಗ ಅವ್ರಾದ್ರ ಚಂದ ಇರ್ಬೇಕ, ನಾನಾದ್ರ ಹಿಂಗ ಇರ್ಬೇಕ. ನೀನು ಅವ್ರ ಕಡೆನ ಆಗಿ ಮಾತಾಡ್ತಿ.
ಇವ್ರಿಗೆ ಮಾತಾಡೋಕ್ಕಿಂತ ಈ ಮಾತು ನಿನ್ ಗಂಡನ್ ಕುಂದ್ಸ್ಕೊಂಡ್ ಮಾತಾಡಲ್ಲ.
ಅವ ಆದ್ರ ತೀರಾ ಅಣ್ಣ ವೈನಿ ಹಾಕಿದ್ ಗೆರಿ ದಾಟೋದಿಲ್ಲ ಅವ.
ಮನಿ ಬ್ಯಾರೆ ಆದ್ರ ನಿನ್ ಗಂಡನ ಜೊತೆ ನೀ ಚಂದ ಇರ್ತೀಯನ್?
ನೀನ ನೋಡಾಕತ್ತಿಯಲ್ಲ ನಾವ್ ಹೆಂಗಿರ್ತೇವಂತ.
ಏನು ಮಾತಾಡಕತ್ತೀನ ನೀನು? ಆಕಿ ಯಾವಕ್ಕೆ ಬಂದಕ್ಕೆ ಸಂಬಂಧ ಮನಿ ಬ್ಯಾರೆ ಮಾಡೋಣ ಅಂತಿಲ್ಲ, ಊರಾನ ಮಂದಿ ಏನು ಅನ್ಲಾಕಿಲ್ಲ. ಅಲ್ಲ, ಇಷ್ಟು ದಿನ ಊರಾಗ ಹೆಂಗೆ ನಡ್ಕೊಂಬಂದವ್ ನೀವು, ನೋಡಿದ ಮಂದಿ ನಗ್ಲಾಕಿಲ್ಲ. ಅಲ್ಲನಾ, ಆಕಿ ಯಾವಕಿನ ಏನೋ ಅಂದ್ಲತ್ತೇಳಿ ಇಷ್ಟು ದಿನ ನಾನು ನೀನು ವೈನಿ ಒಂದ ಮನ್ಯಾಗ ಚಂದಗ ನಡ್ಕೊಂಡು ಬಂದೇವಿ, ಆಕಿನ ಸಂಬಂಧ ಬ್ಯಾರೆ ಆಗೋದಾ? ಆಗೋದಿಲ್ಲಣ್ಣ. ಹೇಳ ವೈನಿ ನೀರ.
ಇಷ್ಟು ದಿನದ ಬೇರೆ ಏನು ಮುಂದಲ್ದ ಬೇರೆವು, ಇದೆಲ್ಲ ಈ ಸಂಸಾರದಾಗ ಈ ಜಂಜಟ್ನಾಗ ಬಂದ ಬರ್ತೈತು.
ಸಂಸಾರದಾಗ ಈ ಜಂಜಾಟ ಬರ್ತೈತತ್ತ ನೀ ಯಾಕೆ ನನಗೆ ಹೇಳಿಲ್ಲಣ್ಣ? ನೀ ನನಗೇನಾರ ಹೇಳಿದ್ದಂದ್ರೆ ನಾ ಆಗಿಂದ ತಿಳ್ಕೊಂಡು ಬರ್ತಿದ್ನಿಲ್ಲ. ನಾ ಯಾಕೆ ಇಷ್ಟು ನೀನು ವೈನಿ ಬೇಕತ್ತಿ ಎಷ್ಟು ಬಡ್ದಾಡ್ತಿದ್ದೆ? ಕಟ್ಕೊಂಡು ಹೆಂಡ್ತಿನ ಬಿಟ್ಟ ನೀವ ನಾನು ಸರ್ವಸ್ವ ಅಂತಿದ್ದೆ. ಹೇಳಾಗೊಂದು ಹೇಳಿದಿ, ಈಗೊಂದು ಮಾತಾಡಕತ್ತಿ. ಏನಾರ ಅಣ್ಣನ ಮನಿ ಬ್ಯಾರೆ ಆದ್ರೆ ನನ್ನ ಹೆಣ ನೋಡ್ತಿ, ಇದ್ರ ಒಟ್ಟರು ಒಂದ ಮನ್ಯಾಗಿರೋದು ಅಷ್ಟೇ.
ನಾವಲ್ಲಿ ಇರಕ್ ತಯಾರದೀವೋ, ಆದ್ರೆ ನಿನ್ನೇನ್ ಇರಕ್ ತಯಾರಿಲ್ಲ, ಏನ್ ಮಾಡ್ತಿ?
ಏ ಇದ್ರ ಇರ್ತಾಳ, ಹೋದ್ರ ಹೋಗಿರ್ತಾಳ್ರಿ. ಆಕಿ ಸಂಬಂಧ ಬಂಗಾರ ಅಂತ ನಮ್ಮ ನಿಮ್ಮ ಸಂಬಂಧ ಹಾಳು ಮಾಡ್ಕೊಳ್ಳೇನ?
ತಮ್ಮ, ಸಂಬಂಧಗಳು ಉಳ್ದ ಉಳಿತಾವ, ಆದ್ರೆ ಅಕ್ಕಿ ಒಬ್ಬಾಕಿ ನಮ್ಮ ಮನೆಗೆ ಸೊಸೆಯಾಗಿ ಬಂದಾಳ ಅಂದಿಂದ ಅಕ್ಕಿದು ಆಸೆ ಅಭಿಲಾಷೆ ನಾವು ಕೇಳ್ಬೇಕಾಕೈತಲ್ಲ.
ಒಂದು ಮಾತು ಹೇಳ್ಯಾನ ನಿನ್ಗೆ, ಆಕಿ ನಡ್ಬರ್ಕ ಬಂದಾಕಿ ನಡ್ಬರ್ಕ ಹೋಗಂಗೆ ಕಾಣ್ತಾಳ, ಆದ್ರ ಈ ಕಣ್ಣು ಜಗತ್ತು ನೋಡಿದ ಮ್ಯಾಗ ನಿನ್ನ ನೋಡ್ಕೋತಾ ಬಂದೀನಿ. ಈ ಕಣ್ಣು ಮುಚ್ಚುವಾಗೂ ನಾನು ನಿನ್ನ ನೋಡ್ಬೇಕು. ಯಾರನ್ನ ಕಳ್ಕೊಂಡ್ರು ನಿನ್ನ ಕಳ್ಕೊಳಕ, ವೈನಿನ ಕಳ್ಕೊಳಕ ನನ್ನ ಮನಸ್ಸು ಒಪ್ಪೋದಿಲ್ಲ.
ಅವಸರ ಮಾಡಿ ಅಂತಕಿನ ಇವಂಗ ಗಂಟ ಹಾಕಿದ್ರಿ, ಹೀಗ ಅನ್ಭವಿಸ್ಬೇಕಾಗಿರೋರು ನಾವ.
ಪಾರ್ವತಿ, ಈ ಪಾಪ ನನಗ ಏಳೇಳು ಜನ್ಮಕ್ಕೂ ಕಾಡುವಂಗೆ ಕಾಣ್ತೈತಿ. ನನಗೇನು ಅನ್ಸಕತ್ತೈತಿ ಅಂದ್ರೆ, ನಾನು ಕುಂತು ನನ್ನ ತಮ್ಮನ ಬಾಳೆ ಹಾಳು ಮಾಡಿದ್ನೆಲ್ಲ ನಾನು. ಎಂತ ಚಂದ ನನ್ನ ಮೇಲೆ ನಂಬಿಕೆ ಇಟ್ಕೊಂಡಿದ್ದಾವ. ಆದ್ರೆ ಇವತ್ತೇನಾಗೈತಿ ನೀನು ನೋಡ್ತೀಯಲ್ಲ, ಆ ಹುಡುಗಿ ಚಲೋ, ಅವ್ರಣ್ಣನ ಮಾತು ಕೇಳಿ ನನ್ನ ತಮ್ಮಗೆ ಚಲೋ ಆಕೈತಿ ಅಂತ ನಾನು ಆಸೆ ಪಟ್ಟನಲ್ಲ. ಆದ್ರೆ ಇವತ್ತು ನನ್ನ ತಮ್ಮನ ಬಾಳೆ ನೋಡಿ ನನಗೆ ಭಾಳ ಕೆಟ್ಟ ಅನ್ಸಾಕತ್ತೈತಿ ಪಾರ್ವತಿ, ಭಾಳ ಕೆಟ್ಟ ಅನ್ಸಾಕತ್ತೈತಿ.
ಏನ ನಿನ್ನ ಕಣ್ಣ ಕಣ್ಣೀರ ಹುಟ್ಟಿಟ್ಟು ವರ್ಷ ಆತ, ನೀ ಕಣ್ಣೀರು ಹಾಕಿದ ಇವತ್ತು ನೋಡಕತ್ತೀನಿ ನಾನು, ಇವತ್ತು ನೋಡಕತ್ತೀನಿ. ಯಾಕನ ನನ್ನ ಜೀವನ ಹಾಳಾಗೈತೆ ಅಂತ ಏನ್ರ ಅಂದಿನೇನ? ನೀ ಕಣ್ಣೀರು ಹಾಕ್ಬೇಡ, ನೀ ಕಣ್ಣೀರು ಹಾಕಿದ್ರೆ ನನ್ನ ಮ್ಯಾಗ ಆನೆ ಅದೈತೆ ನೋಡ. ಇಲ್ಲನಾ, ನೀ ನನಗೆ ಯಾವತ್ತೂ ಮೋಸ ಮಾಡಿಲ್ಲ, ಯಾವತ್ತೂ ಮೋಸ ಮಾಡೋದಿಲ್ಲ. ಆಕಿ ಯಾವಕ್ಕೆ ಬಂದಕ್ಕೆ ಹಂಗೆ ನೋಡ್ಕೋತಾಳತ್ತೆ, ನಿನ್ನ ಮ್ಯಾಗ ನಾ ಯಾಕೆ ಸಮಸ್ಯೆ ಪಡ್ಲಿಲ್ಲ?
ಇಲ್ಲ ತಮ್ಮ, ನಾನು ನಿನ್ನ ಮದುವೆ ಮಾಡಿ ನನ್ನಿಂದ ನಿನ್ನ ಜೀವನ ಚಂದ ಇರಬೇಕು, ಇಲ್ಲ ನನ್ನ ಜೀವ ಹೋಗಬೇಕು.
ಇಟ್ಟದನ್ನ ನೀವು ಹೇಳ್ದಂಗೆ ನಿಮ್ಮ ಅಣ್ಣ ಹೇಳ್ದಂಗೆ ಕೇಳ್ಕೊತ ಬಂದೀವಿ, ಅದಕ್ಕೆ ನಾವೇನು ಇಲ್ಲ ಅಂದಿಲ್ಲ. ಆದ್ರೆ ಯಾಕೋ ನಮ್ಮ ತಂಗಿ ಬ್ಯಾರೆ ಮನಿ ಮಾಡನಕತ್ತಾಳ. ಬ್ಯಾರೆ ಮನಿ ಮಾಡ್ರಲ್ಲ, ನೀವ ಚಂದ ಇರ್ತೀರಿಲ್ಲ.
ನಮ್ಮ ಅಣ್ಣನ ಮುಖ ನೋಡಿ ಹೆಣ್ಣು ಕೊಟ್ಟೋರು, ನಮ್ಮ ಮಣಿತನ ನೋಡಿ ಹೆಣ್ಣು ಕೊಟ್ಟೋರು, ಆ ಮಾತು ನಿಮ್ಮ ಬಾಯಾಗ ಬಂದಿತ್ತ. ಏನ್ರಿ ಬರ್ಬರ್ತಾ ಯಾಕೋ ನಿಮ್ಮ ತಂಗಿ ಕಡೆ ಕಳ ಜಗಾಕತ್ತದ, ಇದ್ದ ಮನ್ಯಾಗ ಚಂದ ಇರಾಕ್ ತಯಾರಿಲಿಕ್ಕಿ, ಅಂಥದ್ರಾಗ ಬ್ಯಾರೆ ಮನಿ ಮಾಡ್ದಾಗ ಚಂದ ಇರ್ತಾವೇನ್ರಿ?
ಕುಂತ್ರ ನಿಂತ್ರ ಬರೇ ಅಣ್ಣ ವೈನಿ ಅಂತಾನ. ಇಂಥವಂಗ ಹೆಂಡ್ರ ಯಾಕ್ ಬೇಕ, ಸಂಸಾರ ಯಾಕ್ ಬೇಕ?
ನೋಡು ಅರ್ಜುನ, ನನ್ನ ತಂಗಿರ ನಿನ್ ಮ್ಯಾಗ ಆಸೆ ಕನ್ಸ ಕಟ್ಕೊಂಡ್ ಕೂತಾಳ. ಅಲ್ಲ, ಗಂಡಾಗಿ ನೀನಾಕಿ ಆಸೆ ಕನಸ ತೀರಿಸ್ಲಿಕ್ಕಂದ್ರ ಮತ್ತೆ ಯಾರು ತೀರಿಸ್ತಾರ?
ಈಕಿನ ಆಸೆ ಕನಸ ಸಂಬಂಧ ಬಂಗಾರ ಅಂತ ಅನ್ನ ವೈನಿನ ಮನಿ ಬಿಟ್ಟು ಹೊರಗೆ ಹಾಕಂತೀರಲ್ಲ, ಅನ್ನ ವೈನಿನ ಮನಿ ಬಿಟ್ಟು ಹೊರಗೆ ಹಾಕಿದ ಮ್ಯಾಗ ಈಕಿ ನನ್ನ ಜೊತೆ ಚಂದ ಇರ್ತಾಳ ಒಂದು ಏನು ಗ್ಯಾರಂಟಿ? ಹೊಸ್ದಾಗಿ ಬಂದ ದಿನಾನ ಗಂಡನ ಮಾರಿ ಚಂದ ನೋಡಿಲ್ಲ, ಗಂಡನ ಜೊತೆ ಚಂದ ಕೂಡ್ಲಿಲ್ಲ. ಎಷ್ಟೋ ದಿನ ಆತ, ಒಂದಿನಾರ ಒಂದಿನಾರ ನನ್ನ ಜೊತೆ ಚಂದದ ನನಗೆ ಕೇಳ್ಬಿಡ್ರಿ.
ಮೊದಲ ನಿನ್ ಜೊತೆ ಮದುವೆ ಆಗಾಕ ನಂಗೆ ಇಷ್ಟ ಇರ್ಲಿಲ್ಲ, ಅಂತದ್ರಾಗ ನಿನ್ ಜೊತೆ ಯಾರ್ ಚಂದ ಇರ್ತಾರ?
ನಾನು ನಿನಗೆ ತಾಳಿ ಕಟ್ತೀನಿ, ನಿನ್ನ ಜೊತೆ ಬಾಳೆ ಮಾಡ್ತೀನಿ ಅಂತ ನಾ ಏನು ಓಡಿ ಬಂದಿದ್ದಿಲ್ಲಲ್ಲ. ಹೆಣ್ಣು ಕೊಟ್ಟವ್ ನಿಮ್ಮನ್ನ, ಹೆಣ್ಣು ತಂದವ್ ನಮ್ಮನ್ನ. ಅವ್ರವ್ರು ಮಾಡಿದ ತಪ್ಪಿಗೆ ನನಗೆ ಯಾಕಂತೀಯ?
ಇಬ್ರು ಸುಮ್ಮಾಗ್ರೀಗ. ಅರ್ಜುನ, ನಿನ್ನ ಮನಿ ಬ್ಯಾರೆ ಮಾಡೋದಾಕತೆ ಇಲ್ಲ?
ಇವತ್ತು ಮನಿ ಬ್ಯಾರೆ ಮಾಡಂದವ, ನಾಳೆ ಅನ್ನ ವೈನಿಗೆ ಒಂದು ಇಂಚು ಆಸ್ತಿ ಕೊಡ್ಲಾರ ಮನಿ ಬಿಟ್ಟು ಹೊರಗಾಕತಿ. ಅವಾಗೂ ನಾ ಹ್ಞೂ ಅನ್ನಬೇಕಲ್ಲ. ಇವತ್ತೇನಾರ ನಿಮ್ಮಿಬ್ಬರು ಮಾತು ಕೇಳಿ ಗೋಣ್ ಅಳಗಾಡ್ಸಿದ್ನಿ ಅಂದ್ರೆ ಸಾಯ್ತಕ ನಾ ಹುಚ್ಚರ ಹುಚ್ಚರಾಗಬೇಕಾಗತ್ತೆ. ಸತ್ರು ನಾ ಮನಿ ಬ್ಯಾರೆ ಮಾಡೋದಿಲ್ಲ.
ಇಂಥವ್ರ ನಂಬಿ ನನ್ ಜೀವನ ನೀ ಹಾಳು ಮಾಡಿಟ್ಟಿ.
ಇರಕ್ಕಿದ್ರೆ ನಮ್ಮ ಅಣ್ಣ ವೈನಿ ಹೇಳ್ದಂಗೆ ಕೇಳ್ಕೊತಾ ಈ ಮನ್ಯಾಗ ಇರ್ತಿದ್ರೆ ಇರು, ಇಲ್ಲಾಂದ್ರೆ ಹೆಂಗಿದ್ರು ನಿಮ್ಮ ಅಣ್ಣ ಬಂದನ್ಲ, ಇಲ್ಲಿ ಕಾರ್ ನಿಂದ್ರಲಿಕ್ಕಂದ್ರ ಅಲ್ಲಿ ಹೋಗು.
ಅವ್ರ ಅಣ್ಣನ ಕೇಳಿದ್ರು ಬ್ಯಾರೆ ಆಗೋದಿಲ್ಲ ಅಂತ ಹೇಳ್ತಾನೆ, ಇವನ್ ಕೇಳಿದ್ರು ಮನಿ ಬ್ಯಾರೆ ಮಾಡೋದಿಲ್ಲ ಅಂತ ಅನ್ನಕತ್ತಾನ. ಇಂಥ ಒಗ್ಗಟ್ಟಿದ ಮನ್ಯಾಗ ಹೊಂದ್ಕೊಂಡು ಹೋಗಲ್ಲ, ನಿನಗೇನು ಬ್ಯಾನ್ ಆಗೈತಿ?
ಅವ್ರ ಮನ್ಯಾಗ ಸ್ವತಃ ಅನ್ನೋದು ಅವ್ರ ವೈನಿಗೆ ಅಷ್ಟ ಐತಿ, ಆದ್ರ ನನಗಿಲ್ಲ.
ಹೊತ್ತು ಬಂದಂಗೆ ಹೋಗುವ, ಮುಂದೊಂದಿನ ಚಲೋ ದಿನ ಬಂದ ಬರುತ್ತೆ.
ಯಾವ ಹೂವು ಯಾರ ಮಡಿಗೋ, ಯಾರ ಮನಸ್ಸು ಯಾರ ಕಡೆಗೋ ಅನ್ನೋದು ಗೊತ್ತಾಗವಲ್ದು. ನನ್ನ ಹೆಂಡತಿ ಮ್ಯಾಗ ನೀ ಏನೋ ಮನಸ್ಸು ಮಾಡಿ ಅದು ತಾಳಿ ಕಟ್ಟೋಕ್ಕಿಂತ ಮೊದಲು ಏನಾಗಿದಾಗೈತಿ. ಆದ್ರೆ ನನ್ನ ಮನೆ ನಡ್ಯಾಕ ಬಂದ ಅಂದ್ಮ್ಯಾಗು ನೀ ಬರೆದು ಹೋಗೋದು ಮಾಡಾಕತ್ತಿ ಅಂದ್ಬಳಕ ನಿನಗೆ ಕೆಟ್ಟ ಹೆಸರಲ್ಲ, ಆಕಿಗೂ ಕೆಟ್ಟ ಹೆಸರಲ್ಲ. ಇಲ್ಲಿ ಕೆಟ್ಟ ಹೆಸರು ಬರಾಕತ್ತಿ ಅದು ನನಗೆ, ನಮ್ಮ ಅಣ್ಣಾಗ, ನಮ್ಮ ಮನೆತನಕ. ನಿನ್ನ ಕೈ ಮುಗಿತೀನಪ್ಪ, ನನ್ನಷ್ಟು ಸಮಾಧಾನ ರೀತಿಯಿಂದ ಯಾರೂ ಹೇಳೋದಿಲ್ಲ, ಬಿಟ್ಟು ಬಿಡು.
ಬಿಟ್ಟು ಬಿಡ್ಬೇಕಂದ್ರೆ ಬೆಟ್ಟಾಗಕ ಓಡಾಡೆ ಬರ್ತಾಳೆ. ಅದ್ರಾಗ ನಿಮ್ಮ ಮನೆ ಪಿರ್ಯಾದೆಲ್ಲ ಹೇಳ್ತಾಳೆ. ನಾ ಹೆಂಗೆ ಮಾಡ್ಬೇಕು ಹೇಳಿದ್ರಾಗ?
ನಿಂದು ಏನೂ ತಪ್ಪಿಲ್ಲ, ನಿನಗ್ರ ಅಂದ ಏನೈತಿ? ಇದೇನಾರ ವಿಷಯ ನಮ್ಮ ಅಣ್ಣ ಗೊತ್ತಾತಂದ್ರೆ ನಮ್ಮ ಅಣ್ಣ ನಿತ್ತ ಜಾಗ ಮ್ಯಾಗ ಸತ್ತು ಹೊಕ್ಕನ. ನಮ್ಮ ಅಣ್ಣ ಬದಿ ಕುಳಿಬೇಕು, ನಮ್ಮ ಅಣ್ಣ ನಕ್ಕೋತಿರ್ಬೇಕು, ನಮ್ಮ ಮನೆ ಮರ್ಯಾದೆ ಅಂಗೈಯಾಗ ಹಿಡಿದು ಬೆಳಗಾಕತ್ತೀವಿ, ಅದನ್ನ ಬೆಳಗಬೇಕು. ಹಂಗಾಗಬೇಕಂದ್ರೆ ನೀ ಆಕಿನ ಸಂಚಾರ ಬಿಟ್ಬಿಡು.
ನಾ ಆಕಿನ ಸಂಚಾರ ಬಿಟ್ಟರು ಆಕೆ ನಿಮ್ಮ ಮೇಲೆ ಜೀವ ಆಗಂಗಿಲ್ಲ.
ನಾ ಆಕಿ ತಾಳಿ ಕಟ್ಟಿದ್ದು ಆಕಿ ಕೊಳ್ಳಿಗೆ ಊರ್ಲ್ ಹಾಕದಂಗೆ ಆಗೈತಿ. ಅದು ನನ್ನ ಕೈಯಾರ ನಾನೇ ಊರ್ಲ್ ಹಾಕದಂಗೆ ಆಗೈತಿ. ಅದು ನಮ್ಮಣ್ಣ ಅವ್ರಣ್ಣ ಮುಂದೆ ನಿಂತ ಊರ್ಲ್ ಹಾಕ್ಸದಂಗೆ ಆಗೈತಿ. ಮನಿಗೇನೋ ಕರ್ಕೊಂಬಂದಾರ, ಮನಿ ಏನೋ ಶೇರಳ, ಆದ್ರೆ ಹೆಸ್ರಿಗೆ ಮಾತ್ರ ಹೆಂಡ್ತಿ. ಮನಸ್ಪೂರ್ವಕ ಆಕಿನ ಹೆಂಡತಿ ಆಗಲಿಲ್ಲ, ನಾ ಏನಾಕಿ ಗಂಡ ಆಗಲಿಲ್ಲ.
ನೋಡ್ರಿ, ನಂದು ಆಕಿನ ಮೇಲೆ ಎಳ್ಳಷ್ಟು ಮನಸ್ಸಿಲ್ಲ. ಆದ್ರೆ ಆಕಿ ಮಾಡಿದ ಮೋಸಕ್ಕೆ ನಾ ಹೋಗುದು ಬರೋದು ಮಾಡ್ತೀನಿ.
ಬರುದು ಹೋಗುದು ಮಾಡಾಕತಿ, ಅದರಿಂದ ಎಷ್ಟು ಮಂದಿಗೆ ಸಮಸ್ಯೆ ಬರಾಕತ್ತೈತೆ ಅನ್ನೋದು ನಿನಗರ ಏನು ಗೊತ್ತ? ನಮ್ಮ ಅಣ್ಣಗೆ ಒಮ್ಮೆ ಸಮಸ್ಯೆ ಬರಬಾರ್ದು ಬತ್ತಂದ್ರೆ ನಮ್ಮ ಅಣ್ಣನ ಜೀವನ ಹೆಂಗೆ ನನಗೆ ಗೊತ್ತಾಗಲ್ದು. ಕೈ ಓದ್ಕೆ ಹಾಕೋತೀನಪ್ಪ, ಬರಬೇಡಿನ
ನಾ ಬರ್ದು ಹೋಗೋದು ನಿಮ್ಮ ಅಣ್ಣ ಗೊತ್ತಲತ್ ಮಾಡ್ರಣ್ಣ. ಅವ್ರ ಕೈಗೆ ಎರಡು ಮೂರು ಸಲ ಸಿಕ್ಕೊಂಡೇವು ನಾವು.
ಅಂದ್ರೆ ಈಕಿ ಕಾರ್ಬಾರ್ ಮೊದಲು ನಮ್ಮ ಅಣ್ಣ ಗೊತ್ತೈತೆ ಅಂದ್ಯಾ? ಗೊತ್ತಿದ್ರು ಸುಮ್ಮದನಂದ್ಯಾ?
ನಿಮ್ಮ ಅಣ್ಣಗೂ ಗೊತ್ತದ, ನಿಮ್ಮ ಮೊಯ್ನಿಗೆ ಗೊತ್ತದ, ನಿನ್ನ ಸಂಬಂಧ ಅವ್ರು ಸುಮ್ಮದಾರ.
ಅವರೆಲ್ಲ ಸುಮ್ಮಿದ್ರು, ಇನ್ನು ಮುಂದೆ ನಾ ಸುಮ್ಮಿರೋದಿಲ್ಲ. ಎಂತಕ್ಕೆ ತಂದು ನಾನು ಜೋಡು ಮಾಡಿದ್ರ, ಯಾರ ಸುಖಕ್ಕಾಗಿ ಜೋಡು ಮಾಡಿದ್ರ? ನಮ್ಮ ಅಣ್ಣ ವೈನಿ ನಾ ಏನು ತ್ರಾಸ ಮಾಡಿದ್ನಿ, ಏನು ಮೋಸ ಮಾಡಿದ್ನಿ ಹೇಳಿ ಚಲೋ ಮಾಡಿದೆ ಅಣ್ಣ.
ಆಕಿಗೆ ಏನು ನಿನ್ನ ಮದುವೆ ಆಗಕ್ಕೆ ಇಷ್ಟ ಇದ್ದಿದ್ದಿಲ್ಲ. ಆದ್ರೆ ಆಕಿಗೆ ನಿನ್ನ ಮ್ಯಾಲೆ ಸೇಡ್ ತೋರಿಸೋಣತನ ಆಕೇನು ಇಲ್ಲಿಂದ ಹೋಗಂಗಿಲ್ಲ.
ಎಷ್ಟೋ ಆಗ್ಲಿ ಅಣ್ಣ ತಮ್ಮನ್ ಬಿಟ್ಕೊಡಂಗಿಲ್ಲ, ತಮ್ಮ ಅಣ್ಣನ್ ಬಿಟ್ಕೊಡೋದಿಲ್ಲಲ್ಲ.
ಹಂಗೈತವ ನಮ್ಮ ಮನೆತನ. ನಮ್ಮ ಮನೆತನ ಇನ್ನೊಬ್ಬರಿಗೆ ಮಾದರಿ ಆಗ್ಬೇಕಂತ ನಾವು ಹಂಗ ಬದುಕಾಕತ್ತೀವಿ.
ಹಾ, ಇನ್ನೊಬ್ಬರಿಗೆ ಮಾದ್ರಿನ ಆಗ್ತದ, ಆದ್ರ ಒಳ್ಳೆತನದ್ಲಿಂದ ಅಲ್ಲ.
ಹ್ಮ್, ನೀನಂತೂ ನಮ್ಮ ಮನೆತನಕ್ಕೆ ಮಸಿ ಬೆಳೆಯಬೇಕಂತ ನಾ ನಿಂತಿ. ನಿನಗೇನ್ ಹೇಳೋದೈತವ?
ನೀ ಯಾವಾಗ ನಿಮ್ ತಮ್ಮನ್ ಜೊತೆ ಮದ್ವಿ ಮಾಡಿದೀಯ ಅವಾಗ ನಿಮ್ ಮನ್ತನ್ ಮೇಲೆ ಒಂದ್ ಕಣ್ ಇಟ್ಕೊಂತೀನಿ.
ಅಂದ್ರೆ ನಿನ್ನ ಮಾತಿನ ಅರ್ಥ ಏನವ? ನಮ್ಮ ಅಣ್ಣ ತಮ್ಮ ಇಬ್ಬರನ್ನು ಬ್ಯಾರೆ ಮಾಡ್ಬೇಕಂತೀಯ, ಇಲ್ಲ ನಮ್ಮ ಮನೆ ಹೊಡೆದು ಒಟಾಳೆ ಮಾಡ್ಬೇಕಂತೀಯ, ಇಲ್ಲ ಯಾರನ್ನಾರ ಸಾಯಿ ಹೊಡಿಬೇಕಂತೀಯ?
ಯಾಕ್ ಮಾವ ಸಾಯ್ಬೇಕಂತ ಅಷ್ಟ ಆಸೆ ಐತೆನ? ಅದು ನನ್ನ ಕೈಯಾಗ.
ನಿನ್ನಂತಕ್ಕಿನ ನಮ್ಮ ಮನೆ ಸೊಸಿ ಮಾಡ್ಕೊಂಡಿಂದ ಬದುಕಕ್ಕಿಂತ ಸಾಯೋದ ಚಲೋ ಅಲ್ವ? ಯಾಕಂದ್ರ ನಿನ್ನ ಸಂಬಂಧ ನನ್ನ ತಮ್ಮ ಕೆಟ್ಟಾದೆ, ನನ್ನ ಹೆಂಡತಿಗೆ ಕೆಟ್ಟಾದೆ, ಇನ್ ಯಾಕಾರ ಬದುಕಬೇಕವ ನಾನು?
ನಿನ್ನ ಸಲುವಾಗಿ ನಾ ಹೆಂಗ ಸತ್ತ ಸತ್ತ ಬದುಕಾತನಲ್ಲ, ಹಂಗ ನನ್ನ ಕಣ್ಣ ಮುಂದ ನೀನು ಸಾಯ್ಬೇಕ. ನೀ ಸಾಯೋದ ನನ್ ಕಣ್ಣಾರ್ಲೆ ನಾ ನೋಡ್ಬೇಕ.
ನನ್ನ ತಮ್ಮ ನನ್ನ ಹೆಂಡತಿನ ನೀ ಚೆನ್ನಾಗಿ ನೋಡ್ಕೋತೀನಿ ಅಂತ ನೀ ನನಗೆ ಭರವಸೆ ಕೊಟ್ಟೆ ಅಂದ್ರ ನಿನ್ನ ಕೈಯಾಗ ನಾ ಸಾಯಾಕೋ ತಯಾರದೇನವ.
ಒಬ್ರನ್ನ ಸಾಯಿಸಿ ಒಬ್ರನ್ನ ಚಲೋ ನೋಡ್ಕೋದ ಹ ಆಗಲ್ಲ. ಎಲ್ಲಾರು ಮಣ್ಣೊಳಗ್ ಮಣ್ಣು ಮಾಡ್ತೀನಿ.
ಅಂದ್ರೇನವ ನಿನ್ನ ಮಾತು? ಯಾವ ಕಾರಣಕ್ಕ ಹಿಂಗ್ ಮಾತಾಡಕತ್ತಿ ನೀನು? ಯಾರ ಮ್ಯಾಲಿನ ಸಿಟ್ಟಿಗೆ ಹಿಂಗ್ ಮಾತಾಡಕತ್ತಿ ನೀನು?
ಒಂದು ನನ್ನ ಮದ್ವಿ ವಿಚಾರಕ್ ಸಿಟ್ಟೈತಿ, ಇನ್ನೊಂದು ನಿಮ್ ಮನಿ ವಿಚಾರಕ್ ಸಿಟ್ಟೈತಿ.
ಅಂದ್ರ
ಮದ್ವಿ ಅಂತೂ ನಾ ಅನ್ಕೊಂಡ್ ಹುಡ್ಗನ್ ಜೊತೆ ಆಗ್ಲಿಲ್ಲ. ಯಾರ್ ಜೊತೆ ಯಾರ ಮದ್ವೆ ಆಗೈತಂದ್ರ ಆ ಮನಿ ಒಳಗ ನಂದ ಅಧಿಕಾರ ನಡಿಬೇಕ.
ಅರ್ಥ ಆತ್ ಬಿಡವ. ನಾನು ನನ್ನ ಹೆಂಡತಿ ಮನೆ ಬಿಟ್ಟು ಹೋಗ್ಬೇಕಲ್ಲ, ಹಾ ನೀ ಚಂದ ಇರ್ತೀನಿ, ನನ್ನ ತಮ್ಮನ ಬಾಳೆ ಚಂದ ಆಕತಿ ಅಂದ್ರ ನಾ ಮನೆ ಬಿಟ್ಟು ಹೋಗಾಕು ತಯಾರದೀನಿ ತಗೋ ಅವ.
ನೀ ಮನಿ ಬಿಟ್ಟು ಹೋದ್ರು ನಿಮ್ಮ ತಮ್ಮ ಕಳಿಸ್ಬೇಕಲ್ಲ, ಅದಕ್ಕ ನೀವು ಮನಿ ಬಿಟ್ಟು ಹೋಗ್ಬೇಡ್ರಿ.
ಮತ್ತ?
ಮಾವ ಅಲ್ಲಿ ಸ್ವಲ್ಪ ನೋಡ್ರಿ.